ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಯುದ್ಧ ನಡೀತಾ ಇರುತ್ತಲ್ಲ, ದ್ರೋಣರೇ ಅಭಿಮುಖವಾಗಿ ನಿಲ್ತಾರೆ. ಯುದ್ಧ ನಡೀತಾ ಇರುವಾಗಲೇ ಇನ್ಯಾವುದೋ ತರಹದಲ್ಲಿ ಅವರನ್ನು ಇನ್ನೊಂದು ಕಡೆಗೆ ವ್ಯಸ್ತರನ್ನಾಗುವಂತೆ ಮಾಡಿ ಅಭಿಮನ್ಯು ಒಳಗೆ ನುಗ್ಗುತ್ತಾನೆ. ಅವನಿಗೆ ಒಳಗಿದ್ದಾನೆ, ಅವನೊಬ್ಬನೇ ಒಳಗಿದ್ದಾನೆ. ಆನೆ, ಕುದುರೆ, ರಥ, ಪದಾತಿಗಳು ಸೇರಿದ ಲಕ್ಷ ಲಕ್ಷ ಸೈನ್ಯ ಅವನನ್ನು ಸುತ್ತೊಡ್ಬಿಡುತ್ತೆ ಒಳಗಡೆ. ಆರಂಭ ಮಾಡ್ತಾ ಇರುವಾಗಲೇ ಶತ್ರು ಸೈನ್ಯದಲ್ಲಿ ಸಾವು ಆರಂಭ ಆಗ್ಬಿಡುತ್ತೆ. ಒಬ್ಬನೇ ನಿಂತವನು ಯುದ್ಧ ಮಾಡೋದನ್ನು ನೋಡಿದರೆ ಏಕೋ ವಿಷ್ಣುರಿವಾಚಿಂತ್ಯ ಅಂತ, ಅಂದರೆ ಇಲ್ಲಿ ಸಾಕ್ಷಾತ್ ವಿಷ್ಣು ಬಂದು ಯುದ್ಧ ಮಾಡ್ತಾ ಇದ್ದಾನೆ ಅನ್ನೋ ಥರ ಆಗ್ಬಿಡ್ತಾ ಇತ್ತು ಅಂತ ಕಾಣ್ತಾ ಇತ್ತು ಹಾಗೆ. ಸೈನ್ಯದ ಪರಿಸ್ಥಿತಿಯನ್ನು ನೋಡಿ ದುರ್ಯೋಧನನಿಗೆ ಸಿಟ್ಟು ಬರುತ್ತೆ. ಆ ಸಿಟ್ಟಲ್ಲಿ ಅವನೇ ಮುನ್ನುಗ್ಗುತ್ತಾನೆ ಅಭಿಮನ್ಯುವಿನ ಕಡೆ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳಲ್ಲಿ ನಾವೀಗ ಯುದ್ಧ ಪರ್ವದಲ್ಲಿದ್ದೀವಿ. ಯುದ್ಧ ಪರ್ವದಲ್ಲಿ ಚಕ್ರವ್ಯೂಹನ ಭೇದಿಸುವತ್ತ ಅಭಿಮನ್ಯುವಿನ ಪ್ರಯತ್ನವನ್ನು ನೋಡ್ತಾ ಇದ್ದೀವಿ. ಈ ಎಲ್ಲ ವಿಚಾರಗಳನ್ನು ಹೇಳ್ತಾ ಇದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಕಳೆದ ಸಂಚಿಕೆಯಲ್ಲಿ ಒಂದು ಅಂದರೆ ಈಗಲೂ ರೆಲೆವೆಂಟ್ ಆಗಿರುವಂಥ ಒಂದಷ್ಟು ಸಿಚುವೇಶನ್ಗಳು ನೋಡ್ತಾ ಇದ್ದೀವಿ ನಾವು. ಒಬ್ಬ ಯಂಗ್ ಏನು ಹೇಳಿ ಯೋಧ, ಆದರೆ ತುಂಬ ಹಳವನಾಗಿರುವಂಥ ಸಾರಥಿ ಅಥವಾ ಡ್ರೈವರ್. ಸೊ ಅವರಿಬ್ಬರ ಮಧ್ಯದ ಕಾನ್ವರ್ಸೇಷನ್ ನೋಡ್ತಾ ಇದ್ವಿ. ಸೊ ಚಕ್ರ ಭೇದಿಸುವತ್ತ ಅಭಿಮನ್ಯು ನುಗ್ತಾನೆ. ನಾವು ಕಳೆದ ಸಂಚಿಕೆಯಲ್ಲಿ ಮಾತಾಡಿರುವಾಗ ಬೇರೆ ದಾರಿ ಇರಲಿಲ್ಲ, ಯಾರಿಗೂ ಕೂಡ ಬೇರೆ ದಾರಿ ಇರಲಿಲ್ಲ ಅನ್ನೋ ಮಾತನ್ನು ಕೂಡ ಹೇಳಿದ್ರಿ. ಆಮೇಲೆ ಚಕ್ರವ್ಯೂಹವನ್ನು ರಚನೆ ಮಾಡಿದರೆ ದ್ರೋಣರು ಅನ್ನೋ ಮಾತು, ಅನ್ನೋ ವಿಚಾರ ಅರ್ಜುನನಿಗೆ ಗೊತ್ತಿರಲಿಲ್ವಾ?
ಅಲ್ಲ, ಅವನು ಬೆಳಗ್ಗೆನೆ ಆ ಕಡೆ ಹೋಗ್ಬಿಟ್ಟಿದ್ನಲ್ಲ, ಹಾಗಾಗಿ ಅವನಿಗೆ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಹೊತ್ತಿನಲ್ಲಿ ಅದು ಗೊತ್ತಿಲ್ಲ.
ಹ್ಞೂ
ಗೊತ್ತಿದ್ರೂ ಅವನು ಬರುವ ಸಾಧ್ಯತೆಗಳು ಇಲ್ಲವೇ ಇಲ್ಲ.
ಹ್ಞೂ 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 ಓಕೆ.
ಗೊತ್ತಾಗೋದು ಹೇಗೆ ಅಂದರೆ, ಇಲ್ಲಿಂದ ಅವರ ಸಂದೇಶವಾಹಕರು ಅಂತ ಇರ್ತಾರಲ್ಲ, ಅವ್ರು ಹೋಗಿ ಹೇಳಬೇಕು.
ಹ್ಞೂ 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 ಹ್ಞೂ
ಆ ಸಾಧ್ಯತೆ ಇಲ್ಲಿ ಅಲ್ಲಿ ಭಯಂಕರವಾಗಿ ಅವನು ಯುದ್ಧ ನಡೀತಾ ಇರತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅಲ್ಲಿ ಹೋಗಿ ಅದನ್ನ ಹೇಳೋ ಇದು ಇರೋದಿಲ್ಲ.
ಹ್ಞೂ ಹ್ಞೂ ಓಕೆ. ಸೊ ಏನಾಗುತ್ತೆ ಸರ್?
ಸುಮಿತ್ರ ಕುದುರೆಗಳನ್ನು ಓಡಿಸ್ತಾನೆ, ನೇರವಾಗಿ ದ್ರೋಣರ ಎದುರಿಗೆ ಹೋಗತ್ತೆ ಅದು.
ಹ್ಞೂ ಹ್ಞೂ
ಇನ್ನೂ ಒಡೆದು ನುಗ್ಗೋದಿಲ್ಲ, ಆದರೆ ದ್ರೋಣರನ್ನ ಅಲ್ಲಿ ಕಾಣ್ತಾರೆ ದ್ರೋಣರು.
ಹ್ಞೂ
ಅಭಿಮನ್ಯುವಿನ ಹಿಂದೆ ಪಾಂಡವರು ನುಗ್ಗುತ್ತಾರೆ.
ಹ್ಞೂ
ನುಗ್ಗುತ್ತಾರೆ ಅಂದರೆ ಹಿಂದೆ ಬರ್ತಾರೆ.
ಹ್ಞೂ
ಇವನು ಹೊರಗೆ ಇರ್ತಾನೆ ಅಭಿಮನ್ಯು ಮೊದಲು, ಅಲ್ಲಿ ಒಳಗಡೆ ಅವ್ರು ಇರ್ತಾರೆ. ಅಲ್ಲಿಂದ ಇಲ್ಲಿಗೆ ಯುದ್ಧ ನಡೆಯುತ್ತೆ. ಭೇದಿಸೋದೊಂದು ಸೀದಾ ನುಗ್ಗೋಕ್ಕಾಗೋದಿಲ್ಲ, ಅವ್ರು ತಡೀತಾರಲ್ಲ.
ಹ್ಞೂ ಹ್ಞೂ
20 ಹೆಜ್ಜೆಗಳ ದೂರದಲ್ಲಿ ಅದು ಅವ್ರು ಇರ್ತಾರೆ, ಅಷ್ಟು ಡಿಸ್ಟೆನ್ಸಲ್ಲೇ ಯುದ್ಧ ನಡೆಯುತ್ತೆ
ಹ್ಞೂ ಹ್ಞೂ
ಎರಡೂ ಕಡೆಯಲ್ಲೂ. ಈ ಕಡೆಯಲ್ಲೂ ಇವರು ಇರ್ತಾರೆ, ಆ ಕಡೆ ಅಂದರೆ ಸೈನ್ಯಗಳ ಯುದ್ಧವೇ ನಡೆಯುತ್ತೆ ಆರಂಭದಲ್ಲಿ.
Okay okay.
ಅದನ್ನು ಸಂಜಯ ವರ್ಣಿಸ್ತಾನೆ, ಅಭಿಮನ್ಯು ನುಗ್ಗಿ ಅಭಿಮನ್ಯು ಹೋಗಿದ್ದು ಹೇಗೆ ಅಂತ.
ಹ್ಞೂ
ಅವನದ್ದು ಕರ್ಣಿಕಾರ ಧ್ವಜ ಅಂತ, ಅಂದರೆ ಕಣಗಲೆ ಹೂವು ಅಂತ ಹೇಳ್ತಾರಲ್ಲ, ಆ ಕಣಗಲೆ ಹೂವಿನ ಧ್ವಜ ಅವನದ್ದು, ಅಭಿಮನ್ಯುವಿನದ್ದು ಧ್ವಜ.
ಹ್ಞೂ ಅಂದರೆ ಅವನ ಧ್ವಜ. ಓಕೆ. ಹ್ಞೂ ಹ್ಞೂ ಹ್ಞೂ
ಬಂಗಾರದ ಕವಚ ತೊಟ್ಟಿರ್ತಾನೆ.
ಹ್ಞೂ
ಕವಚ ಬಂಗಾರದ ಇದಿರುತ್ತೆ, ಅದಕ್ಕೆ ಲೋಹದ ಕವಚ ಇರುತ್ತೆ, ಬಂಗಾರದ ತಗಡಿರುತ್ತೆ ಅದರಲ್ಲಿ ಅಂತ.
ಹ್ಞೂ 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 ಹ್ಞೂ
ಅದನ್ನು ಹೇಳ್ತಾನೆ ಅವನು, ಸುವರ್ಣವರ್ಮಾರ್ಜುನಿರರ್ಜುನಾದ್ವರಹ ಅಂತ. ಅರ್ಜುನನ ಮಗ ಅರ್ಜುನಿಗಿಂತ ಶ್ರೇಷ್ಠನಾದವನು ಅಂತ ಸಂಜಯ ಅವನ ಬಗ್ಗೆ ಹೇಳ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅದು ನುಗ್ಗಿದ್ದು ಹೇಗಿತ್ತು ಅಂದರೆ ಸಿಂಹ ಶಿಶುರಿ ಯಥಾ ಗಜಾನ್ ಅಂತ. ಆನೆಗಳ ಅಂದರೆ ಮದವೇರಿದ ಆನೆಗಳ ದೊಡ್ಡ ಗುಂಪಿನ ಒಳಗೆ ಒಂದು ಸಿಂಹದ ಮರಿ ನುಗ್ಗಿದ ಹಾಗೆ ಕಾಣ್ತಾ ಇತ್ತು ಅದು ಅಂತ.
ಹ್ಞೂ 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 ಹ್ಞೂ
ಈಗ ಆನೆಗೆ ಸಿಂಹಕ್ಕೆ ಆಗೋದಿಲ್ಲ ಅನ್ನೋದು ಒಂದು ಇದು ಜಾತಿ ವೈರ ಅವುಗಳಿಗೆ ಅಂತ.
ಹ್ಞೂ
ಅದರಲ್ಲಿ ಸಿಂಹ ಬಲಿಷ್ಠ ಆನೆಗಿಂತ ಅನ್ನೋದು ನಿಜ.
ಹ್ಞೂ
ಆದರೆ ನೂರಾರು
ಆನೆಗಳು.
ದೊಡ್ಡ ದೊಡ್ಡ ಆನೆಗಳಿದ್ದಾಗ ಒಂದು ಸಿಂಹದ ಮರಿ ಹೋದರೆ ಏನು ಅನ್ನೋ ಒಂದು ಪ್ರಶ್ನೆ ಬರುತ್ತಲ್ಲ, ಹಾಗಿತ್ತು ಅದು ಅಂತ ಅವನು ಹೇಳ್ತಾನೆ ಸಂಜಯ.
ಕರೆಕ್ಟ್.
ದಾರುಣವಾದ ಯುದ್ಧ ಆಯಿತು ಅಂತ ಹೇಳ್ತಾನೆ. ಸಂಗ್ರಾಮಸ್ತುಮುಲೋ ರಾಜನ್ ಪ್ರಾವರ್ತತ ಸುದಾರುಣ ಅಂತ.
ಹ್ಞೂ
ಅಂದರೆ ಒಮ್ಮೆಲೆ ನುಗ್ಗೋಕೇನಾಗಲಿಲ್ಲ, ಚಕ್ರವ್ಯೂಹ ಭೇದಿಸೋದಕ್ಕಾಗಿಲ್ಲ, ಅತ್ಯಂತ ಭಯಂಕರವಾದ ಯುದ್ಧವೇ ಆಯಿತು ಎರಡೂ ತಂಡಕ್ಕೆ ಅಂತ.
ಹ್ಞೂ
ಇವರನ್ನು ನುಗ್ಗೋದಕ್ಕೆ ಅವ್ರು ಬಿಡಲೇ ಇಲ್ಲ, ಆ ಥರ ತಡೆದ್ರು. ನುಗ್ಗೋದಕ್ಕೆ ಇವ್ರು ಪ್ರಯತ್ನಿಸ್ತಾ ಇದ್ರು. ಅಭಿಮನ್ಯುವಿಗೆ ನುಗ್ಗೋದು ಗೊತ್ತು ಅಂತಾದರೂ ಅಭಿಮನ್ಯುವಿನ ನುಗ್ಗಿಸುವ ಕೆಲಸ ಇವರಿಗಿದ್ದೇ ಇತ್ತು.
ಹ್ಞೂ ಹ್ಞೂ
ಹೀಗೆ ಯುದ್ಧ ನಡೀತಾ ಇರುವಾಗಲೇ ದ್ರೋಣರನ್ನ ಕಣ್ತಪ್ಪಿಸಿ ಅಭಿಮನ್ಯು ನುಗ್ಗಿಬಿಡ್ತಾನೆ ಒಳಗೆ.
ಓಕೆ. ಹ್ಞೂ
ಯುದ್ಧ ನಡೀತಾ ಇರುತ್ತಲ್ಲ, ದ್ರೋಣರೇ ಅಭಿಮುಖವಾಗಿ ನಿಲ್ತಾರೆ.
ಹ್ಞೂ
ಯುದ್ಧ ನಡೀತಾ ಇರುವಾಗಲೇ ಇನ್ಯಾವುದೋ ತರಹದಲ್ಲಿ ಅವರನ್ನ ಇನ್ನೊಂದು ಕಡೆಗೆ ವ್ಯಸ್ತರನ್ನಾಗುವಂತೆ ಮಾಡಿ ಅಭಿಮನ್ಯು ಒಳಗೆ ನುಗ್ಗುತ್ತಾನೆ.
ಹ್ಞೂ
ಅವನು ಒಳಗೆ ನುಗ್ಗಿದ ಕೂಡಲೇ ಅವನನ್ನ ಸುತ್ತುವರೆದು ಬಿಡ್ತಾರೆ ಸೈನ್ಯ.
ಹ್ಞೂ ಹ್ಞೂ
ಅವನಿಗೆ ಒಳಗಿದ್ದಾನೆ, ಅವನೊಬ್ಬನೇ ಒಳಗಿದ್ದಾನೆ. ಆನೆ, ಕುದುರೆ, ರಥ, ಪದಾತಿಗಳು ಸೇರಿದ ಲಕ್ಷ ಲಕ್ಷ ಸೈನ್ಯ ಅವನನ್ನು ಸುತ್ತುವರೆದು ಬಿಡುತ್ತೆ ಒಳಗಡೆ.
ಹ್ಞೂ ಹ್ಞೂ
ಆದರೆ ಇವ್ರುಗಳನ್ನು ನುಗ್ಗಕ್ಕಾಗೋದಿಲ್ಲ, ತಡೆದು ಬಿಡ್ತಾರೆ.
ಇವ್ರು ಹೊರಗಡೆ ನೋಡ್ಕೋತಾರೆ. ಹ್ಞೂ ಹ್ಞೂ
ಇವರು ಒಳಗಡೆನೆ ಉಳ್ಕೊಳ್ತಾರೆ. ಅವನು ನುಗ್ಗುತ್ತಾನೆ, ಅವನೊಬ್ಬನಿಗೆ ನುಗ್ಗೋದಕ್ಕೆ ಸಾಧ್ಯ ಆಗತ್ತೆ.
ಹ್ಞೂ
ಅವರನ್ನು ಜಯದ್ರಥ ತಡೀತಾನೆ. ಅದು ಹೇಗಾಯಿತು ಅನ್ನೋದನ್ನು ಮುಂದೆ ನೋಡೋಣ.
ಓಕೆ.
ಜಯದ್ರಥನಿಗೆ ಹೇಗೆ ತಡೆಯೋಕಾಯ್ತು, ಯಾಕೆ ತಡೆಯೋಕಾಯ್ತು, ಅವ್ನು ಹೇಗೆ ತಡೆದ, ನುಗ್ಗೋದಕ್ಕಾಗದೇ ಇರುವಂತೆ. ಯಾಕೆಂದ್ರೆ ಇವನು ಒಳಗೆ ಹೋಗುವಾಗ ಜಾಗ ಆಯ್ತಲ್ಲ, ಆದರೆ ಆಗಲಿಲ್ಲ, ನುಗ್ಗೋಕ್ಕಾಗಲಿಲ್ಲ, ಜಯದ್ರಥನಿಂದಾಗಿ ನಿಲ್ಬೇಕಾಯ್ತು ಇವರಲ್ಲಿ.
ಹ್ಞೂ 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 ಹ್ಞೂ
ಅಂದರೆ ಯುದ್ಧ ಮುಂದುವರಿಸಿದ್ರು, ಸುಮ್ಮನೆ ನಿಂತ್ಕೊಳ್ಳಿಲ್ಲ ಇವರು.
ಹ್ಞೂ ಪಾಂಡವರು.
ಪಾಂಡವರು, ಇಡೀ ಪಾಂಡವ ಸೈನ್ಯ, ಇಡೀ ಪಾಂಡವ ಸೈನ್ಯಕ್ಕೆ ಮುಂದೆ ಹೋಗೋದಕ್ಕಾಗಲಿಲ್ಲ, ಅವನೊಬ್ಬನೇ ಮುಂದೆ ಹೋದ.
ಹ್ಞೂ ಹ್ಞೂ
ಒಳಗೆ ಇವನು ಹೋದರೆ ಸುತ್ತುವರಿತು, ದೊಡ್ಡ ಸೈನ್ಯ ಸುತ್ತುವರಿತು, ಒಬ್ಬನೇ ಒಳಗೆ ಬಂದನಲ್ಲ, ಅಲ್ಲಿ ಅವರ ರಣವಾದ್ಯಗಳು, ಅವರ ಹುಂಕಾರಗಳು, ಅವರ ಸಿಂಹನಾದಗಳು, ಅವರ ಗರ್ಜನೆಗಳು,
ಹ್ಞೂ
ಅಭಿಮನ್ಯು ಸಿಲುಕಿಕೊಂಡಿದ್ದಾನೆ ಅಂತ ಅವುಗಳು ಜೋರಾಗಿ, ಅಂದರೆ ಇವೆಲ್ಲ ಅವನನ್ನು ಆತ್ಮವಿಶ್ವಾಸವನ್ನು ಕುಂದಿಸ್ಬೇಕಲ್ಲ ಅವುಗಳು.
ಹ್ಞೂ ಹ್ಞೂ
ಆಮೇಲೆ ನಿಲ್ಲು ನಿಲ್ಲು ಅಂತ ಹೇಳೋದು, ಬಾಬಾ ನನ್ನ ಜೊತೆಗೆ ಯುದ್ಧ ಮಾಡು ಅಂತ ಹೇಳೋದು, ಆಮೇಲೆ ಇದೇ ಇದೆ ಇವನ ಜೊತೆಗೆ ಯುದ್ಧ ಮಾಡು, ಎಲ್ಲಿ ಹೋಗ್ತಿದೀಯಾ ಅಂತ ಹೇಳೋದು, ಹೀಗೆ ಅಷ್ಟೂ ಜನ ಅವನ ಮೇಲೆ ಏರಿ ಬಂದ ಹಾಗೆ ಮಾಡ್ತಾರೆ.
ಹ್ಞೂ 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 ಹ್ಞೂ
ಆದರೆ ಮೊದಲು ಇಷ್ಟು ಜನ ಹೀಗೆ ಸೈನ್ಯ ನುಗ್ಗಿದ್ರು, ಮೊದಲು ಶಸ್ತ್ರ ಪ್ರಯೋಗವನ್ನು ಅವನೇ ಮಾಡಿದನಂತೆ. ಪೂರ್ವಂ ಶೀಘ್ರ ಮತೋದೃಢಂ ಅಂತ.
ಹ್ಞೂ
ಅಂದರೆ ಎಷ್ಟು ವೇಗ ಇತ್ತು ಅವನಿಗೆ ಅಂತ ಅಂದರೆ, ಅವರಿಗೆ ಸನ್ನದ್ಧರಾಗಿ ಮಾಡಬೇಕಲ್ಲ, ಅದಕ್ಕಿಂತ ಮೊದಲು ಇವನೇ ಆರಂಭ ಮಾಡ್ತಾನೆ ಶಸ್ತ್ರಪ್ರಯೋಗಕ್ಕೆ.
ಓಕೆ.
ಕ್ಷಿಪ್ರಾಸ್ತ್ರೋ ನ್ಯವಧಿ ಅಂತ ಹೇಳ್ತಾನೆ.
ಹ್ಞೂ
ಅಸ್ತ್ರಗಳ, ಶಸ್ತ್ರಗಳನ್ನು ಮಾತ್ರ ಅಲ್ಲ, ಅಸ್ತ್ರಗಳನ್ನು ಅಂತ ಕ್ಷಿಪ್ರಾಸ್ತ್ರ ಅಂತ ಕರೀತಾನೆ.
ಹ್ಞೂ
ಅತ್ಯಂತ ವೇಗವಾಗಿ ಅಸ್ತ್ರಗಳನ್ನು ಪ್ರಯೋಗಿಸಬಲ್ಲವನು ಅಂತ.
ಹ್ಞೂ ಹ್ಞೂ
ಈ ಅಸ್ತ್ರ ಪ್ರಯೋಗದಲ್ಲಿ ಏನು ಅಂತ ಅಂದರೆ, ಈಗ ಶಸ್ತ್ರಪ್ರಯೋಗ ಹೇಗೆ ಒಂದು ಬಾಣ ತೆಗೆದು ಹೀಗೆ ಬಿಡೋದಾಯ್ತು, ಅಸ್ತ್ರ ಪ್ರಯೋಗಕ್ಕೆ ಏನು ಅಂದರೆ ಅದನ್ನು ಮಂತ್ರಿಸಬೇಕು, ಅಭಿಮಂತ್ರಿಸಬೇಕು.
ಹ್ಞೂ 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 ಹ್ಞೂ
ಆ ಅಭಿಮಂತ್ರಣ ಮಾಡೋದಕ್ಕೊಂದು ಸಮಯ ತಗೊಳತ್ತಲ್ಲ, ಅದರಲ್ಲೂ ಶೀಘ್ರತೆ ಇತ್ತಂತೆ ಅವನಿಗೆ, ಅತ್ಯಂತ ವೇಗವಾಗಿ ಮಾಡ್ತಾ ಇದ್ದ ಅಂತ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಹೇಗೆ ಅಸ್ತ್ರಶಸ್ತ್ರಗಳನ್ನು ಪ್ರಯೋಗ ಮಾಡ್ದ ಅಂತ ಅಂದರೆ, ಸಂಜಯ ಹೇಳ್ತಾನೆ ಮರ್ಮಜ್ಞ ಮರ್ಮಭೇದಿಭಿಹಿ ಅಂತ.
ಹ್ಞೂ
ಅವನಿಗೆ ಇದು ಮರ್ಮಗಳು ಗೊತ್ತು ಅವನಿಗೆ ಅಂತ. ಮರ್ಮ ಅಂತ ಅಂದರೆ ನಮ್ಮ ದೇಹದಲ್ಲಿ ಎಲ್ಲಿಗೆ ಹೊಡೆದ್ರೆ ಪೆಟ್ಟಾಗತ್ತೆ ಎನ್ನುವ ಮರ್ಮಸ್ಥಾನಗಳು ಅಂತ ಹೇಳ್ತಾರೆ.
ಹ್ಞೂ
ಕೆಲವು ಜಾಗಕ್ಕೆ ಹೊಡೆದ್ರೆ ತುಂಬ ನೋವಾಗತ್ತಲ್ಲ, ಅದು ಯಾವುದು ಅಂತ ಗೊತ್ತು ಅವನಿಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಈಗ ಎಲುಬಿಗೆ ಪೆಟ್ಟು ಬಿದ್ದರೆ ಭಾಳ ನೋವಾಗುತ್ತೆ, ಎಲುಬಿಗೆ ಏನಾದರೂ ಚುಚ್ಚಿದ್ರೆ ಮಾಂಸಕ್ಕಿಂತ ಅಂತ ಈ ಥರ ಇದಿದೆಯಲ್ಲ.
ಹ್ಞೂ
ಅವನು ಮರ್ಮಜ್ಞ, ಅವನು ಮರ್ಮಭೇದಿಯಾಗಿಯೇ ಅವನು ಬಾಣಗಳನ್ನು ಪ್ರಯೋಗ ಮಾಡ್ತಾ ಇದ್ದ. ಅಂತಂದರೆ ಒಟ್ರಾಶಿಯಾಗಿ ಹೀಗೆ ಬಿಡ್ತಾ ಇರಲಿಲ್ಲ ಅವನು.
ಹ್ಞೂ ಹ್ಞೂ ಹ್ಞೂ
ಒಂದಷ್ಟು ಜನ ಇದ್ದಾಗಲೂ ಎಲ್ಲಿಗೆ ಗುರಿ ಅಂತ ಗೊತ್ತಿದ್ದೇ ಬಿಡ್ತಾ ಇದ್ದ ಅಂತ.
ಹ್ಞೂ ಹ್ಞೂ
ಯುದ್ಧ ಆರಂಭ ಇದೆ. ಅಭಿಮನ್ಯುವಿನ ಯುದ್ಧ ಅಂದರೆ ಏನು, ಚಕ್ರವ್ಯೂಹ ಯುದ್ಧ ಅನ್ನೋದು ಯಾಕಷ್ಟು ದೊಡ್ಡದಾಯಿತು, ಕೊನೆಗೆ ಅವನ ಮೇಲೆ ಯಾಕೆ ಅಷ್ಟು ಜನ ಸೇರಿ ಬೀಳಬೇಕಾಯಿತು ಅನ್ನೋದಕ್ಕೆ ಅವನ ಇಡೀ ಯುದ್ಧದ ಕ್ರಮ ವರ್ಣನೆ ಇದೆ. ನಾವು ಬೇರೆ ಯುದ್ಧಗಳನ್ನೆಲ್ಲ ಪೂರ್ಣ ವಿಸ್ತಾರವಾಗಿ ಹೇಳ್ಕೊಂಡು ಹೋಗಿಲ್ಲ,
ಕರೆಕ್ಟ್.
ಸುಮ್ಮನೆ ಹೋದ್ವಲ್ಲ, ಇದನ್ನು ಮಾತ್ರ ವಿಸ್ತಾರವಾಗಿ ಹೇಳೋಣ ಅಂತ ಇದೆ ನನಗೆ ಹೇಗಾಯಿತು ಅಂತ.
ಹ್ಞೂ
ಯಾಕೆಂದರೆ ಅಭಿಮನ್ಯು ಅನ್ನುವ ಒಂದು ವ್ಯಕ್ತಿ ಬೇರೆ ಅಂತ, ಸುಮ್ಮನೆ ಒಳಗೋದ ಸಿಕ್ಕಾಕೊಂಡ ಕೊಂದ್ರು ಅಂತ ಮುಗಿಯೋದಿಲ್ಲ ಅದು ಅಂತ.
ಹ್ಞೂ ಹ್ಞೂ
ಆರಂಭ ಮಾಡ್ತಾ ಇರುವಾಗಲೇ ಶತ್ರು ಸೈನ್ಯದಲ್ಲಿ ಸಾವು ಆರಂಭ ಆಗ್ಬಿಡ್ತು. ಇವನು ಒಬ್ಬ ಇರೋದು, ಲಕ್ಷ ಲಕ್ಷ ಜನ ಅವರಿದ್ದಾರೆ.
ಹ್ಞೂ ಹ್ಞೂ
ಇವನು ಯಾವ ಶಸ್ತ್ರಗಳನ್ನು ಬಿಟ್ಟ, ಯಾವ ಅಸ್ತ್ರಗಳನ್ನು ಬಿಟ್ಟ ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ನಾನಾ ಲಿಂಗೈ ಶಿತೈ ಶರೈಹಿ ಅಂತ ಯಾವುದೋ ತರಹದಲ್ಲಿರುವ ಬಾಣಗಳು ಮುನ್ನುಗ್ಗಿ ಹೋಗ್ತಾ ಇದ್ವು.
ಹ್ಞೂ
ಅವನೇನು ಹೇಳಿದ್ನೋ ಅದಕ್ಕೆ ವಿರುದ್ಧವಾದದ್ದಾಯಿತು ಅನ್ನೋ ಥರ ಸಂಜಯ ಹೇಳ್ತಾನೆ. ಅಭಿಪೇತು ಸ್ತಮೇವಾಜೌ ಶಲಭ ಇವ ಪಾವಕಂ ಅಂತ, ಉರಿಯುತ್ತಿರುವ ಬೆಂಕಿಗೆ ಬಂದು ಬಿದ್ದ ಪತಂಗಗಳಂತೆ ಶತ್ರುಗಳು ಸಾಯ್ತಾ ಇದ್ರು ಅಂತ ಹೇಳ್ತಾನೆ.
ಓ ಹೋ ಹೋ ಓಕೆ.
ಇವನು ಪತಂಗ ಆಗಿದ್ದಲ್ಲ, ಅವರು ಪತಂಗ ಆಗ್ತಾ ಇದ್ರು ಅಂತ. ನೋಡ್ತಾ ನೋಡ್ತಾ ಇದ್ದಂತೆ ನೆಲದಲ್ಲಿ ಅವರ ಶವಗಳು ಹರಡಿಕೊಂಡು ಬಿಟ್ಟುವಂತೆ, ಅದನ್ನು ಹೇಳ್ತಾನೆ ಅವನೊಂದು ಉಪಮೆಯೊಂದಿಗೆ ಹೇಳ್ತಾನೆ ಸಂಜಯ.
ಹ್ಞೂ ಹ್ಞೂ
ತತ ಸಂತಸ್ತಾರ ಕ್ಷಿತಿಂ ಕ್ಷಿಪ್ರಂ ಕುಶೈರ್ವೇದಿಮಿವಾಧ್ವರೆ ಅಂತ. ಈ ಯಜ್ಞದಲ್ಲಿ ಕೆಳಗಡೆನಲ್ಲಿ ದರ್ಭೆಯನ್ನು ಹಾಸ್ತಾರೆ, ದರ್ಭೆ ಹುಲ್ಲನ್ನು. ದರ್ಭೆ ಅಂದರೆ ಒಂದು ಹುಲ್ಲು, ಪವಿತ್ರವಾದ ಹುಲ್ಲು. ಯಜ್ಞ ಯಾಗ ಪೂಜೆಗಳಲ್ಲಿ ಅದು ಬೇಕೇ ಬೇಕು. ಅದನ್ನು ಹಾಸ್ತಾರೆ ಹುಲ್ಲನ್ನು. ಆ ಹುಲ್ಲನ್ನು ಹೇಗೆ ಹಾಸ್ತಾರೆ ಅಂದರೆ ದಟ್ಟವಾಗಿ ದಪ್ಪವಾಗಿ ಹಾಸ್ತಾರೆ ಅದನ್ನು.
ಹ್ಞೂ ಹ್ಞೂ
ಒಂದೊಂದು ಹುಲ್ಲು ಇಡೋದಲ್ಲ ಅಂತ, ನೆಲ ಕಾಣಿಸೋದಿಲ್ಲ, ಹಾಗೆ ದಪ್ಪವಾಗಿ ಹಾಸ್ತಾರೆ. ಹಾಗಾಯಿತು ಅಂತ ಸಂಜಯ ವರ್ಣಿಸ್ತಾನೆ.
ಅಂದರೆ ಹೆಣಗಳ ಆ ಥರ ಇದ್ದು.
ಹಾಗೆ ನೆಲ ಕಾಣದಂತೆ ಹೆಣಗಳು ಬೀಳ್ತಾ ಇದ್ವು ಅಂತ. ಅಂದರೆ ಒಂದು ಹೆಣ ಇನ್ನೊಂದು ಹೆಣದ ನಡುವೆ ಕೂಡ ಒಂದು ಜಾಗ ಕಾಣದೇ ಇರೋ ಥರ ಬೀಳಕ್ಕೆ ಶುರುವಾಯಿತು.
ಹ್ಞೂ ಹ್ಞೂ
ಯಾವ್ದ್ಯಾವುದೋ ಆಯುಧಗಳನ್ನು ಹಿಡಿದುಕೊಂಡವರು ಅವರೆಲ್ಲ. ಅವರು ಅಂಗುಲಿತ್ರ ಅಂತ ಕೈ ಬೆರಳುಗಳಿಗೆ ಏನೋ ಆಗದೆ ಇರೋ ಥರ ಹಾಕ್ಕೊಳ್ತಾ ಇದ್ರು, ರಟ್ಟೆಗಳಿಗೆ ಹಾಕ್ಕೊಳ್ತಾ ಇದ್ರು, ಗೋಧ ಅಂಗುಲಿತ್ರ ಅಂತಲ್ಲ ಕವಚಗಳನ್ನು ಹಾಕ್ಕೊಂಡಿದ್ರು. ಆಮೇಲೆ ಅವ್ರ ಕೈಲಿ ಬಾಣಗಳಿತ್ತು, ಬಿಲ್ಲಿತ್ತು, ಖಡ್ಗ ಇತ್ತು, ಕೈಯಲ್ಲಿ ಬೇರೆ ಬಾಣವಂತೂ ಹೇಗೂ ಹಿಡ್ಕೊಳ್ತಾ ಇದ್ರಲ್ಲ, ಪರಶು ಇತ್ತು, ಕೊಡಲಿ ಅಂತ ಹೇಳ್ತೀವಲ್ಲ ಅದಿತ್ತು, ಅಯೋಮುಖ, ಪ್ರಾಸ, ತೋಮರ, ಪಟ್ಟಿಶ, ಭಿಂಡಿಪಾಲ, ಪರಿಘ, ಶಕ್ತಿ,
ಹ್ಞೂ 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 ಹ್ಞೂ
ಶಂಖ, ಶಂಖನೂ ಇಟ್ಕೊಂಡಿರ್ತಾ ಇದ್ರು ಅವರು.
ಹ್ಞೂ ಹ್ಞೂ
ಹೀಗೆ ಎಲ್ಲ ವಿಧ ವಿಧದ ಆಯುಧಗಳನ್ನು ಇಟ್ಕೊಂಡಿದ್ದಾರೆ ಎಲ್ಲರನ್ನೂ ಇವನು ಸಂಹರಿಸ್ತಾ ಹೋಗ್ತಾನೆ ಅಂತಂದರೆ, ಇವು ಈಗ ಖಡ್ಗ ಯುದ್ಧ ಮಾಡುವಾಗ ಎದುರಿನ ಕೈಲಿ ಖಡ್ಗ ಇರುತ್ತೆ, ಇವನು ಗದೆ ಇಟ್ಕೊಂಡಾಗ ಎದುರಿನೊಂದು ಗದೆ ಇಟ್ಕೊಂಡಿರ್ತಾನೆ, ಇವನು ಬಿಲ್ಲು ಬಾಣ ಇಟ್ಕೊಂಡಾಗ ಎದುರಿನ ಬಿಲ್ಲು ಬಾಣ ಇಟ್ಕೊಳ್ತಾನೆ. ಸಾಧಾರಣ ಯುದ್ಧ ನಡೆಯೋದು ಹೀಗಲ್ವಾ?
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಹೇಗೆ ಅಂದರೆ ಇವನು ಒಬ್ಬನೇ, ಅಲ್ಲಿರೋರು ಬಹುಸಂಖ್ಯಾತರು ಅಂತ ಮಾತ್ರ ಅಲ್ಲ, ಒಂದೊಂದು 1,000 ಜನರ ಹತ್ರ ಭಿಂಡಿ ಪಾಲ ಇದೆ, 1,000 ಜನರ ಹತ್ರ ತೋಮರ ಇದೆ, 1,000 ಜನರ ಹತ್ರ ಪಟಿಷ ಇದೆ, ಎಷ್ಟೆಷ್ಟೋ ಥರದ ಆಯುಧಗಳು, ಯಾರ್ದೋ ಕೈಯಲ್ಲಿ ಗದೆ ಇದೆ, ಒಬ್ರಿಬ್ಬರ ಹತ್ರ ಅಲ್ಲ ಅಂತ.
ಹ್ಞೂ ಹ್ಞೂ
ಇಷ್ಟು ತರಹದ ಆಯುಧಗಳ ಪ್ರಯೋಗ ಬೇರೆ, ಪರಿಣಾಮ ಬೇರೆ.
ಹ್ಞೂ
ಹಾಗಾಗಿ ಅವುಗಳನ್ನು ಎದುರಿಸೋ ಕ್ರಮಗಳು ಬೇರೆ ಆಗತ್ತೆ. ಅಷ್ಟೆಲ್ಲ ಇದ್ದರೂ ಕೂಡ ಅವರುಗಳೇ ಬೀಳ್ತಾ ಇದ್ರು ಅಂತ.
ಓಕೆ. ಹ್ಞೂ
ಅವರ ವಿವಿಧವಾದ ಆಭರಣಗಳನ್ನು ಧರಿಸಿಕೊಂಡವರು ಅವರು ಅದೆಲ್ಲ ಅಂದರೆ ತರಹ ತರಹವಾಗಿ ಕಾಣ್ತಾ ಇದ್ರು ಕೆಳಗೆ ಅಂತ. ಬಿದ್ದವರು ಹೇಗೆ ಕಾಣ್ತಾ ಇದ್ರು ಅಂತ ಸಂಜಯ್ ಹೇಳ್ತಾ ಇರೋದು. ಅಂಗದ, ಕೇಯೂರ ಇವುಗಳನ್ನೆಲ್ಲ ಆಭರಣಗಳನ್ನು ಹಾಕ್ಕೊಂಡ ಇದ್ರು. ಮೈಗೆಲ್ಲ ಬೇರೆ ಬೇರೆ ತರಹದ ಗಂಧಗಳನ್ನು, ಅಂದರೆ ಪರಿಮಳ ದ್ರವ್ಯಗಳನ್ನು ಪೂಸಿಕೊಂಡಿದ್ದವರು.
ಹ್ಞೂ
ಅಂಥವರೇ ಎಲ್ಲ ಅಲ್ಲಿ ಬಿದ್ದಿದ್ರು ಅಂತ.
ಹ್ಞೂ
ಅಂದರೆ ಅಲ್ಲಿ ವೆರೈಟಿ ಇತ್ತು ಅನ್ನೋ ಥರ ಹೇಳ್ತಾನೆ ಸಂಜಯ.
ಹ್ಞೂ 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 ಹ್ಞೂ
ಬರೀ ಅವರನ್ನು ಮಾತ್ರ ಅಲ್ಲ, ರಥಗಳನ್ನೆಲ್ಲ ಪುಡಿಗಟ್ಟಿದ್ನಂತೆ ಅವನು, ಪುಡಿ ಪುಡಿ ಮಾಡ್ತಾ ಇದ್ನಂತೆ.
ಓಕೆ.
ಅದು ಸಾಮಾನ್ಯ ರಥಗಳಲ್ಲ, ಗಂಧರ್ವ ನಗರಾಕಾರ ಅಂದಂತ. ಈ ಗಂಧರ್ವರ ನಗರಗಳು ಬಹಳ ಅದ್ಭುತವಾಗಿರುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ನಗರಗಳಲ್ಲಿ ಗಂಧರ್ವರ ನಗರಗಳು ಬಹಳ ಅದ್ಭುತ ಅಂತ. ಅವರು ಮಾಯೆಯಿಂದ ನಗರಗಳನ್ನೆಲ್ಲ ಮಾಡ್ಕೊಳ್ತಾರೆ, ಬಹಳ ಸುಂದರವಾಗಿ ಮಾಡ್ಕೊಳ್ತಾರೆ ಅವರು.
ಹ್ಞೂ ಈಗಲೂ ನಾವು ಗಂಧರ್ವ ನಗರಿ ಅಂತ ಕರಿತೀವಿ ಅದು ಒಳ್ಳೆ ನಗರಕ್ಕೆ.
ಹೌದು ಹೌದು ಹೌದು.
ಹ್ಞೂ
ಈ ಇದರಲ್ಲಿ ಈ ಗಂಧರ್ವರು ಬಹಳ ಈ ಥರ ಸುಖಪುರುಷರು ಅವರು. ಸಂಗೀತ, ನೃತ್ಯ, ಈ ಥರ ಸೌಂದರ್ಯ ಇದೆಲ್ಲ ಹೆಚ್ಚು ಅವರಿಗೆ. ಅವರು ಸೌಂದರ್ಯ ಆರಾಧಕರು ಅವರು.
ಹ್ಞೂ ಹ್ಞೂ
ಹಾಗಾಗಿ ಅವರು ಎಲ್ಲವನ್ನೂ ಚಂದಗೊಳಿಸ್ಕೊಳ್ತಾರೆ. ಹೇಗೋ ಒಂದಿದ್ರಾಯ್ತಲ್ಲ ಅಂತ ಬದುಕೋಲ್ಲ ಅವರು.
ಹ್ಞೂ
ಹಾಗಾಗಿ ನಾವು ಗಂಧರ್ವ ನಗರಿ ಅಂತೆಲ್ಲ ಕರೆಯೋದು.
ಹೌದು.
ಅಂತಹ ರಥಗಳೆಲ್ಲ ಇದ್ದುವಂತೆ.
ಹ್ಞೂ
ರಥ ಅಂದ್ರೆ ಸುಮ್ಮನೆ ಇರ್ತಾ ಇರಲಿಲ್ಲ, ಆ ಥರ ಗಂಧರ್ವ ನಗರದಂತೆ ಕಾಣುವ ರಥಗಳೆಲ್ಲ ಅವುಗಳನ್ನೆಲ್ಲ ಪುಡಿಗಟ್ಟಿ ಹಾಕಿದ್ನಂತೆ.
ಹ್ಞೂ ಹ್ಞೂ ಹ್ಞೂ
ಅದರ ಜೊತೆಗೆ ಇವುಗಳು ಏನು ಅಶ್ವಗಳು, ಆನೆಗಳು, ಅವುಗಳು ಹಾಗೆ ಬೀಳ್ತಾ ಇದ್ವು ಅಂತ.
ಹ್ಞೂ
ಅಂದರೆ ಪದಾತಿ, ಅಶ್ವ, ಆನೆ, ರಥ ಎಲ್ಲವೂ ಇವನ ಇದಕ್ಕೆ ಸಿಕ್ಕಿ ಸತ್ತು ಬೀಳ್ತಾ ಇದ್ವು. ಬೇರೆ ಬೇರೆ ಇದು ಕುದುರೆಗಳಲ್ಲಿ ತುಂಬ ಜಾತಿಯ ಕುದುರೆಗಳೆಲ್ಲ ಅಲ್ಲಿ ಇರ್ತಾ ಇದ್ವು.
ಹ್ಞೂ
ಅನಾಯುಜಾನ್, ಪಾರ್ವತೀಯಾನ್, ಕಾಂಬೋಜಾನ್, ಅರಟ್ಟ ಬಾಹ್ಲಿಕಾನ್ ಅಂತ. ಅಂದರೆ ವನಾಯುಜ ಅಂತ ಕರೀತಾರೆ.
ಹ್ಞೂ
ವನಾಯುಜ ಅಂದರೆ ಇದು ಅರೇಬಿಯಾದಿಂದ ಬಂದವರು, ಅಲ್ಲಿಯ ಕುದುರೆಗಳು.
ಹ್ಞೂ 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 ಹ್ಞೂ
ಸೌದಿ ಅರೇಬಿಯಾ ಎಲ್ಲ ಹೇಳ್ತೀವಲ್ಲ, ಅವುಗಳನ್ನು ಅಲ್ಲಿಂದ ಬಂದ ಕುದುರೆಗಳು ಅನಾಯುಜ ಅಂತ. ಕಾಂಬೋಜ ಅಂದರೆ ಕಾಂಬೋಜದಿಂದ ಬಂದವರು.
ಓಕೆ, ಕಾಂಬೋಡಿಯಾ.
ಕಾಂಬೋಡಿಯಲ್ಲ ಆಫ್ಘಾನ್ ಆ ಕಡೆ ಬರ್ತದೆ, ಅಫ್ಘಾನಿಸ್ತಾನದ ಕಡೆ. ಬಾಹ್ಲಿಕಾ, ಬಾಹ್ಲಿಕಾ ಅಂದರೆ ಇರಾನ್ ಪ್ರದೇಶ.
ಹೌದು, ಬ್ಯಾಕ್ಟ್ರಿಯಾ.
ಹಾಂ, ಬ್ಯಾಕ್ಟೀರಿಯಾ, ಅದನ್ನೇ ಬ್ಯಾಕ್ಟೀರಿಯಾ ಅಥವಾ ಬ್ಯಾಕ್ಟೀರಿಯಾ ಅಂತ ಹೇಳ್ತಾರೆ, ಅದು ಬಾಹ್ಲಿಕಾ ಅಂತ ಇಲ್ಲಿ ಕರೆಯೋದು.
ಹ್ಞೂ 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 ಹ್ಞೂ
ಅಲ್ಲಿಂದ ಎಲ್ಲ ಬಂದಿದ್ದು ಅಂತ.
ಹ್ಞೂ
ಅಂದರೆ ಅರಟ್ಟ ಅಂದರೂ ಆ ಕಡೆನೇ ಬರುತ್ತೆ ಅದು.
ಹ್ಞೂ
ಆ ಭಾಗಗಳಿಂದ ಕುದುರೆಗಳು ಬರ್ತಾ ಇದ್ದು, ಹೆಚ್ಚಾಗಿ ಕುದುರೆಗಳು ಬರ್ತಾ ಇದ್ದಿದ್ದು ಅಲ್ಲಿಂದ.
ಹ್ಞೂ ಹ್ಞೂ ಹ್ಞೂ
ಆನೆಗಳು ಈ ಕಡೆ ಇದ್ದಾಗಿದ್ವು ಆ ಕಾಲದಲ್ಲಿ.
ಹ್ಞೂ ಹ್ಞೂ
ಆನೆಗಳು ಹೆಚ್ಚಾಗಿ ನಮ್ಮ ಪೂರ್ವ ಭಾರತ ಇತ್ತಲ್ಲ, ಇಲ್ಲಿ ಆನೆಗಳು ಪ್ರಸಿದ್ಧಿ ಯುದ್ಧಕ್ಕೆ. ಆಗ ಕಲಿಂಗ ಅಂತೆಲ್ಲ ಇರ್ತಾ ಇತ್ತಲ್ಲ ಅವಾಗ, ಈಗಿನ ಒರಿಸ್ಸಾ ಇದೆಯಲ್ಲ, ಅಲ್ಲಿಯ ಆನೆಗಳಿಗೆಲ್ಲ ಬಹಳ ಮಹತ್ವ ಇತ್ತು.
ಹ್ಮ್ ಹ್ಮ್ ಒರಿಸ್ಸಾ. ಹ್ಮ್. ಓಕೆ.
ಕುದುರೆಗಳಿಗೆ ಆ ಕಡೆಯಲ್ಲಿತ್ತು. ಅಂದರೆ ಪಶ್ಚಿಮದ ಕಡೆಯಲ್ಲಿ ಕುದುರೆಗಳು, ಪೂರ್ವದ ಕಡೆಯ ಆನೆಗಳಿಗೆ ಯುದ್ಧದಲ್ಲಿ ಬಹಳ ಮಹತ್ವ ಇರ್ತಿತ್ತು.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್
ಅಂತಹ ಎಲ್ಲ ತರಹದ ಕುದುರೆಗಳು ಅಂತ. ಈ ಕುದುರೆಗಳ ಶಕ್ತಿ ಬೇರೆ, ಈ ಕುದುರೆಗಳ ಕ್ರಮ ಬೇರೆ, ಆದರೆ ಅದು ಯಾವುದೂ ಅವನಿಗೆ ಲೆಕ್ಕಕ್ಕಿರಲಿಲ್ಲ ಅಂತ ಇದನ್ನೆಲ್ಲ ಹೇಳ್ತಾ ಇರೋದು ಸಂಜಯ.
ಹ್ಮ್
ಒಬ್ಬನೇ ನಿಂತವನು ಯುದ್ಧ ಮಾಡೋದನ್ನು ನೋಡಿದರೆ ಏಕೋ ವಿಷ್ಣುರಿವಾಚಿಂತ್ಯ ಅಂತ, ಅಂದರೆ ಇಲ್ಲಿ ಸಾಕ್ಷಾತ್ ವಿಷ್ಣು ಬಂದು ಯುದ್ಧ ಮಾಡ್ತಾ ಇದ್ದಾನೆ ಅನ್ನೋ ಥರ ಆಗ್ಬಿಡ್ತಾ ಇತ್ತು ಅಂತ ಕಾಣ್ತಾ ಇತ್ತು ಹಾಗೆ ಅಂತ. ಇದನ್ನು ನೋಡಿ ಸ್ತಬ್ಧರಾಗಿ ಬಿಟ್ರಂತೆ ಮಹಾವೀರರು, ನಾಯಕರುಗಳಿದ್ದಲ್ಲ ಅವರು.
ಹ್ಮ್.
ಅದನ್ನು ಹೇಳ್ತಾನೆ ಸಂಜಯ, ತ್ವದೀಯ ತವ ಪುತ್ರಾಶ್ಚ ವೀಕ್ಷಮಾಣ ದಿಶೋದಶ ಸಂಶುಷ್ಕಾಸ್ಯಾಶ್ಚಲನ್ನೇತ್ರಾಹ ಪ್ರಸ್ವಿನ್ನಾಹ ಲೋಮಹರ್ಷಣ ಅಂತ. ಅವ್ರ ಪರಿಸ್ಥಿತಿ ಹೇಗಾಯಿತು ಅಂದರೆ ನಿನ್ನವರಿಗೆ ಮತ್ತು ನಿನ್ನ ಮಕ್ಕಳಿಗೆ ಅಂತ ಹೇಳ್ತಾನೆ. ಈ ಸಂಜಯನಿಗೆ ನಾನು ಸುಮಾರು ಸಲ ಹೇಳ್ತೀನಲ್ಲ, ಯಾವಾಗ ನಮ್ಮ ಯಾವಾಗ ನಿನ್ನ ಅಂತ ಹೇಳಬೇಕು ಅಂತ ಅವನಿಗೆ ಚೆನ್ನಾಗಿ.
ಯಾವಾಗ ಚುಚ್ಚಬೇಕು, ಯಾವಾಗ ನೋಯಿಸ್ಬೇಕು ಎಲ್ಲ.
ಹೌದು ಹೌದು, ನಿನ್ನವರು ಮತ್ತು ನಿನ್ನ ಮಕ್ಕಳು ಅಂತ ಎರಡು ಸೇರಿಸ್ತಾನೆ.
ಹ್ಮ್
10 ದಿಕ್ಕು ನೋಡ್ತಾ ಇದ್ರಂತೆ ಅವರು, ದಿಕ್ಕು ದಿಕ್ಕು ನೋಡ್ತಾ ಇದ್ರಂತೆ.
ಹ್ಮ್
ಅಂದ್ರೆ ಎಲ್ಲಿ ನೋಡಿದ್ರು ಆ ಥರ ಆಗ್ತಾ ಇದೆ.
ಹ್ಮ್
ಮುಖ ಒಣಗಿತ್ತಂತೆ, ಸಂಶುಷ್ಕಾಸ್ಯಾಹ ಚಲನ್ನೇತ್ರಾಹ ಅಂತ, ಕಣ್ಣು ಮಾತ್ರ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ತಿರುಗ್ತಾ ಇತ್ತಂತೆ, ಬೆವರು ಹರಿತಾ ಇತ್ತಂತೆ.
ಹ್ಮ್ ಹ್ಮ್
ಪ್ರಸ್ವಿನ್ನಾಹ ಲೋಮಹರ್ಷಣಾಹ ಅಂತ, ರೋಮಗಳೆಲ್ಲ ಸೆಟೆದು ನಿಂತ್ಕೊಂಡಿದ್ವು ಅಂತ, ರೋಮಹರ್ಷ ಅಂತ ಹೇಳ್ತಾರಲ್ಲ, ಆ ಥರ ಆಗಿಬಿಟ್ಟಿತ್ತು ಅವ್ರ ಪರಿಸ್ಥಿತಿ ಅಂತ.
ಹ್ಮ್ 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 ಹ್ಮ್. ಓಕೆ.
ಪಲಾಯನ ಕೃತೋತ್ಸಾಹ ಅಂತ, ಪಲಾಯನ ಮಾಡಬೇಕು ಅಂತಲೇ ಎಲ್ಲರ ಮನಸ್ಸಲ್ಲೂ ಕಾಣ್ತಾ ಇತ್ತಂತೆ, ಓಡಿಬಿಡಬೇಕು ಅಂತ.
ಓಕೆ.
ನಿರುತ್ಸಾಹ ದುಷಜ್ಜಯೆ, ಶತ್ರುವನ್ನ ಗೆಲ್ಲಬೇಕು ಅನ್ನುವ ವಿಷಯದಲ್ಲಿ ಯಾರಿಗೂ ಉತ್ಸಾಹ ಉಳ್ಕೊಳ್ಳಿಲ್ವಂತೆ. ಇನ್ನೂ ಯುದ್ಧ ಆರಂಭ ಮಾಡ್ತಾ ಇದ್ದಾನೆ ಅವನು, ಆ ಹೊತ್ತಿನದ್ದಿದು.
ಓಕೆ. ಹ್ಮ್
ಯಾರ್ಯಾರ್ದೋ ಹೆಸರು ಹೇಳಿ ಕೂಗಾಡ್ತಿದ್ದನಂತೆ. ಜೀವಿತೈಷಿಣಃ ಅಂತ. ಯಾಕೆ ಕೂಗಾಡ್ತಿದ್ರು ಅಂದ್ರೆ ಜೀವ ಉಳಿಸ್ಕೊಳ್ಳೋದಕ್ಕೆ ಅಂತ. ಹೀಗೆ ಅಂದ್ರೆ ಈ ಧೂಮಕೇತುವಿನಂತೆ ಅಂತ ವರ್ಣಿಸ್ತಾರೆ ಕಾವ್ಯಗಳಲ್ಲಿ.
ಹ್ಮ್
ಈ ಧೂಮಕೇತು ಬಂದು ಹೊಡೆಯತ್ತಲ್ಲ, ಅದು ಹಾಗಿರತ್ತೆ ಅಂತ, ಆ ವೇಗ ಅದನ್ನು ತಡೆಯೋದಕ್ಕಾಗೋದಿಲ್ಲ ಅಂತ.
ಹ್ಮ್ ಹ್ಮ್. ಓಕೆ. ಹ್ಮ್. ಕರೆಕ್ಟ್.
ಹಾಗೆ ಒಳ ನುಗ್ಗಿದವನೇ ಇವನು, ಒಳ ನುಗ್ಗಿದ ಕೂಡಲೇ ಇವನನ್ನ ಅವರು ಸುತ್ತುವರೆದಿದ್ದು ಹೌದು, ಆದರೆ ಧೂಮಕೇತುವಿನಂತೆ ಕೆಲಸ ಮಾಡಿದವನು ಇವನು ಅಂತ.
ಹ್ಮ್ ಹ್ಮ್
ಸೈನ್ಯದ ಪರಿಸ್ಥಿತಿಯನ್ನು ನೋಡಿ ದುರ್ಯೋಧನನಿಗೆ ಸಿಟ್ಟು ಬರುತ್ತೆ.
ಆ ಸಿಟ್ಟಲ್ಲಿ ಅವನೇ ಮುನ್ನುಗ್ಗುತ್ತಾನೆ ಅಭಿಮನ್ಯುವಿನ ಕಡೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ದುರ್ಯೋಧನೋ ಭೃಶಂಕ್ರುದ್ಧ ಸ್ವಯಂ ಸೌಮಧ್ರಮಭ್ಯಯಾತ್ ಅಂತ.
ಹ್ಮ್ ಹ್ಮ್
ಈಗ ಆ ಥರ ಆಗ್ತಾ ಇದ್ದಾಗ ಸಹಜವಾಗಿ ಅವನೇನು ಮಾಡಬೇಕು, ಯಾರಿಗೋ ಹೇಳ್ತಿದ್ದ, ಆದರೆ ಇಲ್ಲಿ ಅವನೇ ನುಗ್ಗದ ಅಂತ. ಅದರ ಅರ್ಥ ಏನಂದರೆ ನೀವೆಲ್ಲ ಕೈಲಿ ಹರಿದಿದ್ದವರಾಗಿ ಕುತ್ಕೊಂಡಿದ್ದೀರಿ ಅನ್ನೋ ತರಹದಲ್ಲಿ ಅವನೇ ನುಗ್ಗುತ್ತಾನೆ.
ಹ್ಮ್ ಹ್ಮ್
ಯಾವಾಗ ದುರ್ಯೋಧನ ನುಗ್ಗಿದನೋ ಅದನ್ನು ನೋಡಿ ದ್ರೋಣರು ಹೇಳ್ತಾರೆ ತನ್ನ ಸೈನ್ಯಕ್ಕೆ, ಅಂದರೆ ಸೈನ್ಯ ವೀರರಿಗೆ,
ಹ್ಮ್
ರಾಜನೇ ಸ್ವತಃ ನುಗ್ಗಿದಾನೆ, ಅವನ ಜೊತೆಗೆ ನೀವು ಹೋಗಿ ಅಂತ,
ಹ್ಮ್ ಹ್ಮ್ ಹ್ಮ್
ಅವನನ್ನು ರಕ್ಷಿಸಿ ಅನ್ನುವ ಅರ್ಥದಲ್ಲಿ ಹೇಳ್ತಾರೆ.
Okay okay.
ತಮಾದ್ರವತ ಮಾಭೈಷ್ಟ ಕ್ಷಿಪ್ರಂ ರಕ್ಷತ ಕೌರವಂ ಅಂತ, ಹೆದರಬೇಡಿ, ಹೋಗಿ ರಾಜನನ್ನ ರಕ್ಷಣೆ ಮಾಡ್ಕೊಳ್ಳಿ ಅಂತ ದ್ರೋಣರು ಹೇಳ್ತಾರೆ ಅಂತ.
ಹ್ಮ್ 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 ಓಕೆ.
ಅಂದರೆ ಎಂಥ ಪರಿಸ್ಥಿತಿಗೆ ತಂದು ನಿಲ್ಲಿಸ್ಬಿಟ್ಟ ಅವನು ಅಂತ.
ಹ್ಮ್ ಹ್ಮ್
ಅವರು ಭಯದಲ್ಲೇ ಹೋಗ್ತಾರಂತೆ.
ಹ್ಮ್
ತ್ರಾಸ್ಯಮಾನಾಹ ಭಯಾತ್ ವೀರಂ ಅಂತ. ಅವನ ಭಯ ಆಗ್ಬಿಟ್ಟಿದೆ ಅವರಿಗೆ, ಅಂದರೆ ನೋಡ್ತಾ ನೋಡ್ತಲೇ ಭಯ ಹುಟ್ಟಿಸ್ಬಿಟ್ಟಿದ್ದಾನೆ ಅವನು. ಆದರೆ ಆ ಭಯದಲ್ಲೂ ಹೋದರಂತೆ ಅವರು, ಮುನ್ನುಗ್ಗಿದ್ರಂತೆ. ಅದಕ್ಕೆ ಕಾರಣ ಕೊಡ್ತಾರೆ, ತತ ಕೃತಜ್ಞ ಬಲಿನಃ ಸುಹೃದೋ ಜಿತಕಾಶಿನಃ ಅಂತ. ಒಂದು ಕೃತಜ್ಞತೆಯ ಕಾರಣಕ್ಕಾಗಿ, ಇನ್ನೊಂದು ಸೌಹಾರ್ದದ ಕಾರಣಕ್ಕಾಗಿ, ಅವನ ಮೇಲೆ ಒಂದು ಗೆಳೆತನ ಪ್ರೀತಿ ದುರ್ಯೋಧನನ ಮೇಲೆ ಇದ್ದ ಕಾರಣಕ್ಕಾಗಿ ಅವರು ನುಗ್ಗಿದ್ರೆ ಹೊರತು
ಹ್ಮ್ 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 ಹ್ಮ್
ತಮ್ಮಿಂದ ಸಾಧ್ಯ ಅಂತ ನುಗ್ಗಿದ್ದಲ್ಲ ಅಂತ, ಭಯ ಹಾಗೇ ಇತ್ತು ಅಂತ. ದ್ರೋಣರು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಶ್ವತ್ಥಾಮ, ಕೃಪಾ, ಕರ್ಣ, ಕೃತವರ್ಮ, ಶಕುನಿ, ಬೃಹದ್ಬಲ, ಶಲ್ಯ, ಭೂರಿ, ಭೂರಿಶ್ರವಸ್, ಶಲ, ಪೌರವ, ಕರ್ಣನ ಮಗ ವೃಷಸೇನ, ಇಷ್ಟೂ ಜನ ಒಮ್ಮೆಲೆ ಬಾಣಗಳನ್ನು ಬಿಡ್ತಾ ಮುನ್ನುಗ್ಗುತ್ತಾರೆ.
ಹ್ಮ್ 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 ಓಕೆ.
ಅಂದರೆ ಇಲ್ಲಿಯವರೆಗೆ ಈ ಮಹಾವೀರರುಗಳು ನುಗ್ಗಿರಲಿಲ್ಲ, ಉಳಿದವರು ನುಗ್ಗಿದ್ರು.
ಹ್ಮ್ ಹ್ಮ್
ಈಗ ಆಲ್ಮೋಸ್ಟ್ ಆಲ್ ಮಹಾವೀರರುಗಳು ನುಗ್ಗುತ್ತಾರೆ ಈಗ ಅವನೆದುರಿಗೆ.
ಓಕೆ. ಹ್ಮ್
ಆದರೆ ಅಂದರೆ ಹಾಗೆ ಬಾಣಗಳನ್ನು ಬಿಡ್ತಾ ಅವನನ್ನು ಮೋಸಗೊಳಿಸಿ ಅಂತ ಹೇಳ್ತಾನೆ ಸಂಜಯ. ಸಮ್ಮೋಹಯಿತ್ವಾ ತಮಥಂ ದುರ್ಯೋಧನಂ ಅಮೋಚಯನ್ ಅಂತ. ಅಂದರೆ ಅವನನ್ನು ಮೋಸಗೊಳಿಸಿ ಅಂದರೆ ಇಲ್ಲಿಂದನೂ ಬಾಣ ಬರುತ್ತೆ, ಇಲ್ಲಿಂದನೂ ಬಾಣ ಬರುತ್ತೆ, ಇಲ್ಲಿಂದನೂ ಬಾಣ ಬರುತ್ತೆ ಅಂತ ಆದಾಗ ಅವನ ದೃಷ್ಟಿ ತಪ್ಪತ್ತಲ್ಲ ಆ ಕಡೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಮಾಡಿ ದುರ್ಯೋಧನನನ್ನು ಬಿಡಿಸಿದರು ಅಂತ ಹೇಳ್ತಾನೆ ಸಂಜಯ.
ಓಹೋ ಹೋ, ದುರ್ಯೋಧನ ಬಿಡಿಸಿದ್ರು. ನಾ ಇಷ್ಟು ಜನ ಸೇರ್ಕೊಂಡು ಅವನಿಗೆ ಸಮ್ಮೋಹಿತ ಮಾಡಿದ್ರು ಅಂತಂತ.
ಅಂದರೆ ಏನಂದ್ರೆ ದುರ್ಯೋಧನ ಸಿಕ್ಕಿ ಹಾಕಿಕೊಂಡ ಅಂತ.
ಹ್ಮ್ ಹ್ಮ್ ಹ್ಮ್
ನುಗ್ಗಿದನಲ್ಲ, ನುಗ್ಗಿದ ಕೂಡಲೇ ಅಭಿಮನ್ಯುವಿನ ಕೈಯಲ್ಲಿ ಒಂದು ಸಿಕ್ಕಾಕೊಂಡು ಆಗೋಗಿತ್ತು ಅಂತ.
ಹ್ಮ್ ಹ್ಮ್
ಇವನ ಅಭಿಮನ್ಯುವಿನ ಯುದ್ಧದ ವೇಗ ಅಂಥದ್ದು ಅಂತ. ಅವನು ಬಂದು ಏನಯ್ಯ ಅಂತ ಮಾತನಾಡಿಸಿ ಅವನು 3 ಬಾಣ ಬಿಟ್ಟ, ಇವನು 6 ಬಾಣ ಬಿಟ್ಟ ಅಲ್ಲ, ಅಲ್ವೇ ಅಲ್ಲ, ದುರ್ಯೋಧನ ಮುನ್ನುಗ್ಗಿದಾನೆ, ಮುನ್ನುಗ್ಗಿದ ಕೂಡಲೇ ಸಿಕ್ಕಾಕೊಂಡಿದ್ದಾನೆ ಅನ್ನೋ ಥರ ಆಗೋಯ್ತು.
ಓಕೆ.
ಹಾಗಾಗಿ ಇಷ್ಟೂ ಜನ ಬಿಡಿಸ್ಬೇಕಾಯ್ತು. ಬಿಡಿಸೋದಕ್ಕೆ ಏನು ಮಾಡಬೇಕಾಯ್ತು ಅಂದರೆ ಅವನ ಲಕ್ಷ್ಯವನ್ನು ಬೇರೆ ಕಡೆಗೆ ಸೆಳಿಬೇಕಾಯ್ತು.
ಹ್ಞೂ ಹ್ಞೂ
ಅದು ಸಮ್ಮೋಹ ಇತ್ತು, ಆದರೆ ಮೋಸಗೊಳಿಸಿ ಅನ್ನೋ ಅರ್ಥ ಹಾಗೆ.
ಓಕೆ.
ಅವನು ಬೇರೆ ಕಡೆಗೆ ಲಕ್ಷ್ಯದಲ್ಲಿದ್ದಾಗ ದುರ್ಯೋಧನನ್ನ ಬಿಡಿಸ್ಕೊಂಡ್ರು ಅಂತ.
ಓಕೆ.
ಆದರೆ ಅವನಿಗದು ಸಹನೆ ಆಗಲಿಲ್ವಂತೆ. ದುರ್ಯೋಧನ ಬಿಡಿಸ್ಕೊಂಡ್ಬಿಟ್ರು ಅನ್ನೋದು ಅವನಿಗೆ ಸಿಟ್ಟು ಜಾಸ್ತಿ ಮಾಡಿಸ್ತಂತೆ ಅಲ್ಲ ಅಭಿಮನ್ಯುವಿಗೆ.
ದುರ್ಯೋಧನಿಗೆ, ಅಭಿಮನ್ಯುವಿಗೆ. ಹ್ಞೂ ಹ್ಞೂ
ಅವನು ಅಷ್ಟೂ ಜನರನ್ನ ಆ ಸಿಟ್ಟಿನಿಂದ ಒಂದೇ ಸಲ ಅವರ ರಥಗಳು ಹಿಂದೆ ತಿರುಗಿ ನಿಲ್ಲುವಂತೆ ಮಾಡಿಬಿಡ್ತಾನೆ. ವಿಮುಖೀಕೃತ್ಯ ಸೌಭದ್ರ ಅಂತ ಅಂದರೆ ಅವರ ಕುದುರೆ, ಸಾರಥಿಗಳು ಎಲ್ಲರ ಮೇಲೆ ಬಾಣಪ್ರಯೋಗ ಮಾಡ್ತಾನೆ.
ಹ್ಞೂ
ತಕ್ಷಣ ಹಿಮ್ಮೆಟ್ತಾರೆ ಅಷ್ಟು ಜನ ಅಂತ.
ಹ್ಞೂ ಹ್ಞೂ
ಇಷ್ಟು ಮಾಡಿ ಸಿಂಹನಾದ ಮಾಡದಂತೆ, ಸಿಂಹನಾದಂ ಅಥಾನದತ್ತಂತ ಸಿಂಹನಾದ ಮಾಡ್ತಾನೆ. ಅವನ ಸಿಂಹನಾದವನ್ನು ಅವರಿಗೆ ಸಹಿಸ್ಕೊಳ್ಳೋದಕ್ಕಾಗ್ಲಿಲ್ಲ ಮತ್ತೆ.
ಹ್ಞೂ
ಹಾಗಾಗಿ ಹಿಂದೆ ತಿರುಗಿದವರು ಮತ್ತೆ ದ್ರೋಣರ ನೇತೃತ್ವದಲ್ಲಿ ಮುನ್ನುಗ್ಗುತ್ತಾರೆ. ಹೀಗೆ ನುಗ್ಗುವಾಗ ಏನು ಮಾಡ್ತಾರೆ ಅಂದರೆ ಅವನ ಸುತ್ತ ರಥಗಳನ್ನು ನಿಲ್ಲಿಸಿ ಅವನ ಮೇಲೆ ಯುದ್ಧ ಆರಂಭ ಮಾಡ್ತಾರೆ.
ಓಕೆ.
ನಡುವೆ ಅವನೊಬ್ಬನೇ, ಅವನದೊಂದು ರಥ, ಸುತ್ತ ಇವರ ರಥ ನಿಲ್ಸ್ಕೋತಾರೆ, ಮಹಾವೀರರ ರಥಗಳು
ಹ್ಞೂ ಹ್ಞೂ ಹ್ಞೂ
ಅಂದರೆ ನಾಯಕ ಶಿರೋಮಣಿಗಳ ರಥಗಳು ಸುತ್ತ.
ಹ್ಞೂ ಹ್ಞೂ
ಅವನ ಮೇಲೆ ಬಾಣ ಪ್ರಯೋಗಗಳು ಮಾಡಕ್ಕೆ ಶುರು ಮಾಡ್ತಾರೆ. ನಾನಾ ಲಿಂಗಾನಿ ಲಿಂಗಾನಿ ಸಂಘಶಃ ಅಂತ ಬೇರೆ ಬೇರೆ ಥರ ಬಾಣಗಳಲ್ಲಿ ಬೇರೆ ಬೇರೆ ತರಹದ ಬಾಣಗಳಿರತ್ತೆ.
ಹ್ಞೂ
ಎಲ್ಲ ತರಹದ ಬಾಣಗಳನ್ನು, ಅದು ಒಂದೊಂದು ಬಾಣ ಅಲ್ಲ, ಒಂದು ಸಲ ಎಷ್ಟೆಷ್ಟೋ ಬಾಣಗಳು ಹಾಗೆ.
ಹ್ಞೂ
ಆದರೆ ಅವಷ್ಟನ್ನು ಆಕಾಶದಲ್ಲೇ ತುಂಡರಿಸ್ತಾ ಇದ್ನಂತೆ ಅವನು. ತಾನ್ಯಂತರಿಕ್ಷೇ ಚಿಚ್ಛೇದ ಅಂತ. ಅದನ್ನು ನೋಡಿ ಅದ್ಭುತ ಅಂತ ಅನ್ಸ್ಬಿಡ್ತು ಅಂತ ಹೇಳ್ತಾನೆ.
ಹ್ಞೂ
ತದದ್ಭುತಂ ಇವಾಭವತ್ ಅಂತ. ಇದರಿಂದಾಗಿ ಇವರ ಸಿಟ್ಟು ಹೆಚ್ಚಾಗತ್ತೆ ಮತ್ತೆ, ಒಬ್ಬ ಇಷ್ಟು ಮಾಡ್ತಾ ಇದ್ದಾನಲ್ಲ ಅಂತ.
ಹ್ಞೂ ಹ್ಞೂ
ಅವನು ಹಿಂದೆ ಹೆಜ್ಜೆ ಇಡದೆ ಮಾಡ್ತಾ ಇದ್ದಾನಲ್ಲ ಅಂತ ಇವರಿಗೆ ಸಿಟ್ಟು ಹೆಚ್ಚಾಗತ್ತೆ.
ಓಕೆ.
ಯುದ್ಧ ಹೇಗೆ ಸಾಗತ್ತೆ ಅಂತ ಅಂದರೆ ಅವರು ಹಿಂದೆ ಹೆಜ್ಜೆ ಇಡೋದಿಲ್ಲ, ಇವನು ಹಿಂದೆ ಹೆಜ್ಜೆ ಇಡೋದಿಲ್ಲ, ಆ ಥರ ಆಗತ್ತೆ. ಒಂದು ಸಲ ಹಿಮ್ಮೆಟ್ಟಿದ್ರು, ಆದರೆ ಈಗ ಅವರು ಹಿಮ್ಮೆಟ್ಟದೆ ಯುದ್ಧ ಮುಂದುವರಿಸ್ತಾರೆ. ಯಾರ್ಯಾರು ಎಷ್ಟೆಷ್ಟು ಬಾಣಗಳನ್ನು ಬಿಟ್ಟರು ಅಂತ ಸಂಜೆ ಒಂದು ಲೆಕ್ಕ ಕೊಡ್ತಾನೆ ಅವನು.
ಹ್ಞೂ
ದುಸ್ಸಹ 9 ಬಾಣಗಳನ್ನು ಬಿಡ್ತಾನೆ, ದುಶ್ಯಾಸನ 12, ಕೃಪರು 3, ದ್ರೋಣರು 17, ವಿವಿಂಶತಿ 20, ಕೃತವರ್ಮ 7, Brihadbala 8, Ashwatthama 7, Bhurishravas 3, Shalya 6, Shakuni 2, Duryodhana 3. ಹೀಗೆ ಪ್ರತಿಯೊಬ್ಬರೂ ಇಷ್ಟಿಷ್ಟು ಸಂಖ್ಯೆಯಲ್ಲಿ ಅವನ ಮೇಲೆ ಬಾಣ ಪ್ರಯೋಗ ಮಾಡಿದರೆ ಇಷ್ಟೂ ಬಾಣಗಳನ್ನು ಪ್ರತ್ಯೇಕ ಪ್ರತ್ಯೇಕ ಮೂರು ಮೂರು ಬಾಣಗಳಿಂದ ತುಂಡು ಮಾಡ್ತಾ ಇದ್ನಂತೆ. ತ್ರಿಭಿಸ್ ತ್ರಿಭಿಹಿ ಅಂತ, ಮೂರು ಮೂರು ಬಾಣಗಳಿಂದ ಅಂತ. ಅದನ್ನು ನೋಡಿದರೆ ಕೈಯಲ್ಲಿ ಧನಸ್ಸನ್ನು ಹಿಡಿದು ನೃತ್ಯ ಮಾಡ್ತಿದ್ನೇನೋ ಅಂತ ಕಾಣ್ತಿತ್ತಂತೆ. ನೃತ್ಯನ್ನಿವ ಮಹಾರಾಜ ಚಾಪಹಸ್ತ ಪ್ರತಾಪವಾನ್.
ಸೊ ಹಾಗೆ ನಾವು ಅಭಿಮನ್ಯುನ ಪ್ರತಾಪವನ್ನು ನೋಡ್ತಾ ಇದ್ದೀವಿ. ಯಾಕಂದರೆ ಎಂಟ್ರಿ ಕೊಟ್ಟಿದ್ದಾನೆ ಅಭಿಮನ್ಯು. ಸೊ ಮುಂದೆ ಏನಾಗುತ್ತೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. ಚಕ್ರವ್ಯೂಹದ ಮುಂದಿನ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.